ಅವ್ರ ಮನೆಗೆ ಹೋದೆ, ಹೇಳಿದೆ, ಇಲ್ಲೇನೋ ನನ್ನ ಗಂಡು ಮಕ್ಕಳ ಮೇಲೆ ಅತಿ ದೊಡ್ಡ ತೊಂದರೆ ಆಗಿದೆ ಅಂತೇಳಿ, ನನ್ನ ಮಗ ಒಬ್ಬನೇ ಮಗ ಮರ್ಡರ್ ಆಗಿದೆ ಅಂತ.
ಮನೆಯಲ್ಲಿ ಯಜಮಾನನಿಗೆ ಕ್ಯಾನ್ಸರ್ ಆಗುತ್ತೆ ಕಣಪ್ಪ, ಕ್ಯಾನ್ಸರ್ ಆಗುತ್ತೆ ಅಂತೇಳಿ ಆಲ್ರೆಡಿ ಆಗಿದೆ.
ಹ್ಮ್ ಹ್ಮ್
ಅವ್ರು ಬೆಂಗಳೂರು ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಅತಿ ದೊಡ್ಡ ಬಿಲ್ಡಿಂಗ್ ಅದು. ಅದಾದಾಗ ಏನು ರೀ ಕೋಟಿಗಟ್ಟಲೆ ಕಳ್ಕೊಂಡ್ಬಿಟ್ಟಿದ್ರಲ್ರಿ ನೀವೆಲ್ಲ, ಫುಲ್ ಕಳ್ಕೊಂಡಿದ್ರಲ್ರಿ ಅಂತೇಳಿ ಅವ್ರು ಹೇಳಿದ್ರು ಅವಾಗ, ಸರ್ ನಾನು ಧೂಳು ಕನ್ನಡ ಪಿಕ್ಚರ್ ಬಂತಲ್ವ, ಕನ್ನಡ ಫಿಲಿಮ್ ಧೂಳು ಅಂತ, ಆ ಫಿಲಿಮ್ ಪ್ರೊಡ್ಯೂಸರ್ ಸರ್ ನಾನು.
ಹ್ಮ್
ಅವರು ಆ ಮನೆಯಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಆಗೋ ಚಾನ್ಸ್ ಭಾಳ ಐತೆ ಕಣಪ್ಪ ಅದು ಅಂತ ಹೇಳಿದರು.
ಹೇಳಿದ್ರು.
ನನ್ನ ಹತ್ರ ಹೇಳಿದರು.
ಹ್ಮ್
ನಾವು ಒಂದು ತಿಂಗಳು ಒಂದೂವರೆ ತಿಂಗಳು ಸುಮ್ಮನೆ ಆದೆ. ಅದು ಅವರು ಅದು ಆಕ್ಸಿಡೆಂಟ್ ಆದಾಗ ಗುರೂಜಿಗಳು ಇರಲಿಲ್ಲ ಬೆಂಗಳೂರಲ್ಲಿ. ಮಾಡಿ ಎಷ್ಟು ದಿವಸ ಆಯಿತು ಅಂದ್ರೆ ಒಂದು 3 ದಿವಸ ಆಯಿತು. 3 ದಿವಸ ಆದಾಗ ನಿಮ್ಮ ಮನೆಗೆ ನಿಮ್ಮ ಮಗ ಆರಾಮಿದ್ದಾನ ಅಂತ ಕೇಳಿದ್ರು ಅವ್ರು ನನಗೆ.
ಹ್ಮ್ ಹ್ಮ್
ಅದನ್ನ ಮಾಡಿದಾಗಂದ್ರೆ ನಮ್ಮ ಮಗನಿಗೆ ಆರಾಮಿಲ್ಲ, 3 ಸರಿ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೆ.
ಸೊ ಅದು ಮಾಡಿದ್ಮೇಲೆ
ಅವ್ರಿಗೆ ಅದು ಮಾಡಿದ್ಮೇಲೆ ಅದಾದ ಹೇಳಿದ್ದು ಅದನ್ನೆಲ್ಲ ನಾವು ಸುಮ್ಮನೆ ನಂಬಿಲ್ಲ, ಅದನ್ನು ಪರೀಕ್ಷೆ ಮಾಡಿದ್ವಿ.
ಹಾ
ಈಗ ನಮಗೆ ಅದು ನಿಜಾಂಶ ಗೊತ್ತಾಗಿದೆ.
ಹಾ
ಅವರು.
ನೋಡಿ, ಮನೆ ತುಂಬಾ ದೊಡ್ಡದಾಗಲ್ಲ, ನಾನು ನೋಡಿದ್ದೀನಿ. ಚಿಕ್ಕ ಮನೆ. ಏನ್ ಸೈಜಲ್ಲಿ ಕಟ್ಟಿರೋದು ಈ ಮನೆ ಇದು?
20 ಹಿಂಗೆ 15 ಐತೆ.
ಹಾ, 15ಕ್ಕೆ 20ರಲ್ಲಿ ಬಹಳ ಚಿಕ್ಕದಾಗಿ ಚೊಕ್ಕದಾಗಿ ವಾಸ್ತು ಪ್ರಕಾರ ಕಟ್ಕೊಂಡ್ರೆ ಜೀವನದಲ್ಲಿ ಗೆಲ್ಬೋದು ಅನ್ನೋದಕ್ಕೆ ಈ ಮನೆ ಕೂಡ ಒಂದು ನಿದರ್ಶನ. ಯಜಮಾನ್ರ ಹೆಸರು?
ಮಾರುತೇಶ್ ರೆಡ್ಡಿ ಅಂತ ಸರ್.
ಮಾರುತೇಶ್ ರೆಡ್ಡಿ. ಮಗನಾ ನಿಮ್ಮ ಹೆಸರು?
ಚೇತನ್ ಅಂತ.
ಚೇತನ್ ಅಂತ.
ಮೊದಲು ನಂದು ಭಾಳ ಸಮಸ್ಯೆ ಇತ್ತು.
ಹ್ಮ್
ಸುಮಾರು ಒಂದು 15-20 ವರ್ಷ ನಾನು ಭಾಳ ಕಷ್ಟಪಟ್ಬಿಟ್ಟೆ.
ಹ್ಮ್
ಏನು ಬೆಳೆ ಹಾಕಿದ್ರು ಕೈಗೆ ಬರ್ತಾ ಇರಲಿಲ್ಲ.
ಬೆಳೆ ಹ್ಮ್ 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 ಹ್ಮ್
ಬೆಳೆ ಏನು ಬೆಳೆ ಹಾಕಿದ್ರು ಬಿತ್ತಿದ್ರು ಸಹಿತ ನನಗೆ ಕೈಗೆ ಹತ್ತಾ ಇರಲಿಲ್ಲ. ಮತ್ತೆ ನಾನು ಪುನಃ ಸಾಲ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಅಂಥ ಪರಿಸ್ಥಿತಿ ಇತ್ತು ನಾನು ಒಂದು 15-20 ವರ್ಷ ಸುಮಾರು ಭಾಳ ಕಷ್ಟಪಟ್ಬಿಟ್ಟೆ.
ಹ್ಮ್
ಆಮೇಲೆ ನಮ್ಮ ಗುರುಗಳು ಬಂದು ಎಲ್ಲ ಈ ಥರ ಎಲ್ಲ ಹೇಳಿದರು, ವಾಸ್ತು ಬಗ್ಗೆ ಎಲ್ಲ, ಮನೆ ಈ ಥರ ಆಲ್ಟ್ರೇಷನ್ ಮಾಡ್ಕೊಳ್ರಿ ಅಂತಂದು.
ಹ್ಮ್ ಮನೆ ವಾಸ್ತುನು ಮಾಡಿಸಿದಿರಿ?
ಮನೆ ವಾಸ್ತುನ ಮಾಡಿಸಿದ್ವಿ.
ಹಾ,
ಆವಾಗ ಅದು ಮಾಡ್ಕೊಂಡ್ಮೇಲೆ ನಮಗೆ ಸ್ವಲ್ಪ ಬೆಳೆ ಚೆನ್ನಾಗಿ ಬರ್ತಾ ಐತೆ.
ಬೆಳೆ ಚೆನ್ನಾಗಿ ಬರ್ತಾ ಇದೆ.
ಈಗ ಬೆಳೆ ಚೆನ್ನಾಗಿ ಬರ್ತಾ ಇದೆ.
ಎಷ್ಟು ವರ್ಷದಿಂದ ವಾಸ್ತು ಮಾಡಿಸಿದಿರಿ?
ಈ 2 ವರ್ಷ ಆಯಿತು.
2 ವರ್ಷ. ಈಗ ಹೆಂಗಿದೆ?
2
ಮುಂಚೆ 15 ವರ್ಷಕ್ಕೆ ಕಂಪೇರ್ ಮಾಡೋದು ಈ 2 ವರ್ಷ ಹೆಂಗಿದೆ?
ಈಗ 2 ವರ್ಷ ನಾನು ಭಾಳ ಸುಧಾರಿಸ್ಕೊಂಡ್ಬಿಟ್ಟಿದ್ದೀನಿ ದಾಳಿಂಬೆ ಬೆಳೆ.
ದಾಳಿಂಬೆ ಬೆಳೆ. ಬೆಳಗ್ಗೆ ನಿಮ್ಮ ಮಗವರು ದಾಳಿಂಬೆ ಹಣ್ಣು ತಂದ್ಕೊಟ್ರು ನನಗೆ.
ಹಾಂ, ಅದೇ ಅದೇ.
ಒಂದೊಂದು ದಾಳಿಂಬೆ ಹಣ್ಣು ಸ್ನೇಹಿತರೆ, ನಾವು ಫೈನ್ ಅನ್ಬಿಟ್ಟು ಫೈನ್ ಕ್ವಾಲಿಟಿ ಅಂತ ಹೇಳಿ ನಾವು ಯೂಶುವಲ್ ಆಗಿ ಮಾರ್ಕೆಟಲ್ಲಿ ತಗೊಳ್ತೀವಿ. 200 ರೂಪಾಯಿ, 250, 300 ಕೊಟ್ಟು ಕೆಜಿ. ಎಲ್ಲ ಒಂದು 200 ಗ್ರಾಮು, 150 ಗ್ರಾಮು, 100 ಗ್ರಾಮ್ ಇಷ್ಟಿಷ್ಟು ದಪ್ಪ ಇರತ್ತೆ. ಇವ್ರು ಬೆಳೆಯೋದು ಒಂದೊಂದು 500 ಗ್ರಾಮು, 750 ಗ್ರಾಮು, ಇಷ್ಟಿಷ್ಟು ದಪ್ಪ ಹಣ್ಣುಗಳು. ಆಮೇಲೆ ಒಳಗಡೆ ಕಾಳುಗಳು ಬರುತ್ತೆ, ದಾಳಿಂಬ್ರೆ ಕಾಳುಗಳು. ಅದನ್ನ ನೋಡೋಕೆನೆ ಬಹಳ ಖುಷಿ ಅನ್ನತ್ತೆ. ಒಳ್ಳೆ ಇಷ್ಟಿಷ್ಟು ದಪ್ಪ ಇರೋದು, ಒಂದೊಂದು ಬಟಾಣಿ ಇದ್ದಂಗೆ ಇರತ್ತೆ. ಸೊ ನಿಮ್ಗೆ ಈ ವಾಸ್ತು ಮಾಡಿಸಿದ್ಮೇಲೆ ನಿಮ್ಮ ಅನುಭವ ಹೇಗೆ?
ಅದು ಮಾಡಿಸಗಳಿಂದ
ನಮ್ಮ ಅನುಭವ ಅಂದರೆ ನಾವು ಮುಂಚೆಯಿಂದ ಭಾಳ ಕಷ್ಟಪಡ್ತಾ ಇದ್ವಿ.
ಈಗ ನಮ್ಮ ಗುರುಗಳು ಬಂದು ಹೇಳ್ದಾಗಿಂದ ನಮಗೊಂದು ಸ್ವಲ್ಪ ಚೆನ್ನಾಗಿ ಅನಿಸ್ತಾ ಇದೆ, ರಿಲೀಫ್ ಆಗಿದೆ ಮೈಂಡ್.
ಸ್ವಲ್ಪ ರಿಲೀಫ್ ಆಗಿದೆ.
ಈಗ ಅದನ್ನೇ ಹೇಳ್ತಾ ಇದ್ರು ನನಗೆ, ಇವಾಗ ತಂದೆಯವರು ಒಂದು ಟ್ರ್ಯಾಕ್ಟರ್ ತಂದಿದ್ರು ಕೂಡ ನೀವು ಇನ್ನೊಂದು ಟ್ರ್ಯಾಕ್ಟರ್ ತಂದು ಇವಾಗೆಲ್ಲ ಜಮೀನೆಲ್ಲ ಉತ್ತು ಬೆತ್ತು ಹಸ್ನಾಗ್ ಮಾಡ್ಕೊಂಡು ಬಹಳ ಚೆನ್ನಾಗಿ ವ್ಯವಹಾರಿಕವಾಗಿ ಬಹಳ ಚೆನ್ನಾಗಿ ಮಾಡ್ತಾ ಇದೀರಿ ಅಂತ.
ಬೆಳೆ ಚೆನ್ನಾಗೇ ಬರ್ತಾ ಇದೆ.
ಹೌದು ಸರ್.
ನೋಡಿ, ವಾಸ್ತು ಅನ್ನೋದು ಎಷ್ಟೆಷ್ಟು ಕೆಲಸ ಮಾಡತ್ತೆ. ಮನೆ, ಇವ್ರು ಮನೆದು ಮಾಡ್ಕೊಂಡಿದ್ದಾರೆ, ಜಮೀನ್ ನಾನು ಆಗ್ಲೇ ಹೇಳ್ದಂಗೆ ಜಮೀನಲ್ಲಿ ಓಡಾಡೋದಾಗ್ಲಿ, ಆ ಜಮೀನ್ ಅದ್ಬಸ್ತಾಗ್ಲಿ, ಬಹಳ ವಾಸ್ತು ಇದ್ರೆ ಮಾತ್ರ ನಾವು ಬೆಳೆಯುವಂತ ಬೆಳೆನೂ ಏಳಿಗೆ ಆಗತ್ತೆ, ನಾವು ಮಾಡುವಂತ ವ್ಯವಹಾರಗಳಿಗೂ ಏಳಿಗೆ ಆಗತ್ತೆ. ಆಗ್ಲಿ, ಧನ್ಯವಾದಗಳು.
ಆಯ್ತು ಸರ್.
ಈಗ ನನ್ನ ವಿಚಾರದಲ್ಲಿ ಈ ಮನೆ ಅತಿ ದೊಡ್ಡ ಮಟ್ಟಕ್ಕೆ ಬೆಳೆಯೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ.
ಮನೆ ವಾಸ್ತು ಹಂಗಿದೆ.
ವೈಟ್ ಹಾಗಿದೆ 100% ಆಗಿ ನಾನು ಬಾಂಡ್ ಪೇಪರ್ ಕೊಟ್ಟರೆ ಬರ್ಕೊಡೋ ಅಷ್ಟು ಧಾರಾಳವಾಗಿ ಹೇಳ್ತೀನಿ, ತಪ್ಪೇನಿಲ್ಲ. ಅವರು ಸುಖವಾಗಿ 100 ವರ್ಷ ಚೆನ್ನಾಗಿ ಬದುಕ್ತಾರೆ, ಬದುಕಬೇಕು ಅನ್ನೋದು ನನ್ನ ಆಸೆ.
ಈ ಸ್ಥಾನ ಬಲ ಹಂಗಿದೆ.
ಎಸ್ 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 ಇಲ್ಲಿ ಯಾರೂ ಏನೂ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಕಿಂಗ್.
ಇದು ಸ್ವಲ್ಪ ಅದು ಬೋರ್ಡ್ ಇದು ಮಾಡಿ.
ಬೋರ್ಡ್ ಮಾಡ್ಕೊಂಡೆ ಒಳಗೆ ಬರ್ತಾ ಇರುತ್ತೆ. ನಿಮ್ಮ ಹೆಸರು ಕೇಳೋದಕ್ಕೆ ಮುಂಚೆನೆ ನನ್ನ ಮೊದಲನೇ ಕ್ವಶನ್, KR Vastu Karunakar Reddy Guruji ಇದು ಬೋರ್ಡ್ ಹಾಕೊಂಡಿದ್ದೀರಿ ಯಾಕೆ?
ಕರುಣಾಕರ್ ರೆಡ್ಡಿ ಗುರುಜಿ ಬೋರ್ಡ್ ಯಾಕೆ ಹಾಕೊಂಡಿವಿ ಅಂದರೆ, ನಮಗೆ ನಾವು ಅವರು ಅಕ್ಕಪಕ್ಕ ಎಲ್ಲ ಓಡಾಡ್ತಿದ್ವಿ, ಅವ್ರ ಜೊತೆ ಎಲ್ಲ ಎಲ್ಲರೂ ಹಿಂಗೆ ವಾಸ್ತು ಯಾರನ್ನ ಹೇಳ್ಬೇಕಾದ್ರೆ ಕರ್ಕೊಂಡು ಹೋಗ್ತಾ ಇದ್ರು ನಮ್ಮನ್ನು ಜೊತೆಗೆ ಎಲ್ಲ. ಅವ್ರು ಹೇಳಿದ್ದು ಅದನ್ನೆಲ್ಲ ನಾವು ಸುಮ್ಮನೆ ನಂಬಿಲ್ಲ, ಅದನ್ನು ಪರೀಕ್ಷೆ ಮಾಡಿದ್ವಿ.
ಹಾ
ಈಗ ನಮಗೆ ಅದು ನಿಜಾಂಶ ಗೊತ್ತಾಗಿದೆ.
ಹಾ
ಅವರು ಹೆಂಗೆ ಸತ್ಯ ನಮ್ಗೆ ಹೇಳಿದ್ರು, ಹಿಂಗೆ ಆಗುತ್ತೆ ಕಣಪ್ಪ ಇಲ್ಲಿ ಅಂತ ಹೇಳಿದಾಗ ನಾವು ಅದನ್ನು ಫಾಲೋ ಮಾಡಿದಾಗ ಅದು ಹಂಗಾಗಿದೆ, ಬಂದಿದೆ
ಇವಾಗ ನಿಮ್ಮ ಅನುಭವಕ್ಕೂ ಬಂದಿದೆ. ಏನ್ ಸಮಸ್ಯೆ ಇತ್ತು, ಏನ್ ಅನುಕೂಲ ಆಯ್ತು ನಿಮಗೆ?
ನಮಗೆ. ನಾವು ಮನೆ ಕಟ್ಟಿಸ್ಬೇಕಂತ ನಮ್ಮದು ಫಸ್ಟ್ ಇಲ್ಲಿ ಭಾರಿ ದೊಡ್ಡ ಹಳೆ ಮನೆ ಇತ್ತು.
ಹಾ
ಹಳೆ ಮನೆ ನಾವು ಎಷ್ಟು ವರ್ಷ ನಾವು ಅಪ್ಪರ ಕಾಲದಿಂದ ಟ್ರೈ ಮಾಡಿದ್ರು ಅದು ಹಂಗೆ ಅದರಲ್ಲೇ ಇತ್ತು. ಈ ಗುರೂಜಿಗಳು ಆಗಾಗ ಬರ್ತಿದ್ರು, ಏನು ಸಹ ಇದು ಅಂದರೆ ಅದಕ್ಕೊಂದು ಟೈಮ್ ಬರ್ಬೇಕಪ್ಪ, ಆ ಟೈಮ್ ಬಂದಮೇಲೆ ಆಗುತ್ತೆ, ನೀನು ಸಮಾಧಾನದಾಗಿರು ಅಂತ ಹೇಳಿದರು. ಹೇಳಿದಾಗ ನಾವು ಕೀಳ್ಬೇಕಂತ ಅಂದ್ಕೊಂಡ್ವಿ, ನೀನು ಕೀಳ್ಬೇಕಂತ ಅಂದ್ಕೊಂಡಿದ್ದಕ್ಕೆ ಅದು ಕೀಳೋಕ್ಕಾಗಲ್ಲ, ಅದಕ್ಕೆ ಟೈಮ್ ಬರುತ್ತೆ ಅಂತ ಹೇಳಿದ್ರು. ಒಂದು ಸರಿ ಹಿಂಗೆ ಬಂದರು, ಈ ವರ್ಷ ನೀನು ಮನೆ ಇದನ್ನು ಇಷ್ಟು ದಿವಸದೊಳಗೆ ನೀನು ಕೀಳ್ಬೇಕಣಪ್ಪ ಅಂತ ಹೇಳಿದರು.
ಹ್ಮ್ ಹ್ಮ್
ಕಿತ್ತಾಕಿದೆ, ಕಿತ್ತಾಕಿ ಎಲ್ಲ ಇದು ಮಾಡಿ ಸರ್ ಅದನ್ನು ಮತ್ತೆ ಮನೆ ಕಟ್ಟಿಸಿ
ಮನೆ ಕಟ್ಟಿರೋದೆಲ್ಲ ಅವ್ರು ಹೆಂಗೆ ವಾಸ್ತು ಏನ್ ಹೆಂಗೆ ಹೇಳಿದಾರೆ ಅದೇ ರೀತಿ ಕಟ್ಟಿದಿರಿ.
ಅದೇ ರೀತಿಯಲ್ಲೇ ಕಟ್ಟಿದ್ವಿ. ಅವ್ರು ಯಾವ ರೀತಿ ಹೇಳಿದಾರೆ ಅದೇ ರೀತಿ ನಮ್ಗೆ ಆಗಿದೆ ಅನುಭವ. ಅವರು ಹೇಳ್ತೀವಿ, ಅವರು ಅದೇ ಈ ಬೇಸ್ಮೆಂಟ್ ಹಾಕೋಕೆ ಪಾಯಿಂಟ್ ಕೊಡ್ರಿ ಅಂತಂದು ಗುರೂಜಿಗಳ ಹತ್ರ ಹೋದೆ.
ಏನೇನ್ ಹೇಳಿದ್ರು? ಹಾ ಹಾ
ಅವರು ಬಂದು ಇಲ್ಲೆಲ್ಲ ಪ್ಲೇಸ್ ನೋಡಿಬಿಟ್ಟು ಅಳತೆ ಮಾಡಿ ಮನೆಗೆ ಬಾರಪ್ಪ, ನಾನೆಲ್ಲ ಸ್ಕೆಚ್ ಹಾಕಿ ಕೊಡ್ತೀನಿ ನಿನಗೆ ಅಂದರು. ಹೋದೆ, ಸ್ಕೆಚ್ ಹಾಕಿ ಎಲ್ಲ ರೆಡಿ ಮಾಡಿದರು. ಸ್ಕೆಚ್ ಇಸ್ಕೊಂಡು ನಾವು ಅವರಿಗೆ ಗುರೂಜಿಗಳಿಗೆ ನಮಸ್ಕಾರ ಮಾಡಿ ಸ್ಕೆಚ್ ಇಸ್ಕೊಂಡು ಬಂದ್ವಿ. ಅವ್ರು ಹೇಳಿದರು, ಒಂದು ಈ ಬೇಸ್ಮೆಂಟ್ ಹಾಕಿದ ಮೇಲೆ ನೀನು 2ರಿಂದ 3 ವರ್ಷ ನಿನ್ನ ಹತ್ರ ಕೋಟಿ ದುಡ್ಡು ರೂಪಾಯಿ ಇದ್ರೂ ಮನೆಗೆ ಹಾಕಲ್ಲ, ಕಟ್ಟಕ್ಕಾಗಲ್ಲ.
ಹ್ಮ್ ಹ್ಮ್
ಅದು ಸ್ವಲ್ಪ ಅದಕ್ಕೆ ಟೈಮ್ ಬರಬೇಕು, ಆ ಟೈಮ್ ಬಂದಮೇಲೆ ಅದಾಗುತ್ತೆ. ಅಲ್ಲೇ ತನಕ ನಿನ್ನ ಹತ್ರ ಎಷ್ಟು ದುಡ್ಡಿದ್ರು ಮನೆ ನೀನು ಕಟ್ಟೋಕ್ಕಾಗಲ್ಲ ಅಂತಂದು ಹೇಳಿದ್ರು. ಆಯ್ತು ಬಿಡ್ರಿ ಅಂತಂದು ಹೇಳಿದೆ. ಹಂಗಂದ್ಮೇಲೆ ತಿರ್ಗಿ ಇನ್ನೂ ಒಂದು ಹೇಳಿದ್ರು ಅವರು, ಸ್ವಲ್ಪ ಬೇಸ್ಮಟ್ಟ ಮುಗಿಯ ಹಂತಕ್ಕೆ ಬಂದ ಮೇಲೆ ಇಲ್ಲ ಮುಗಿದ ಮೇಲೆ ಏನೋ ಒಂದು ಸಣ್ಣದೊಂದು ತೊಂದರೆ ಆಗುತ್ತೆ, ಎದ್ರಕ ಇಂಥದೇ ಅಂತ ಹೇಳಿಲ್ಲ ಅವರು, ಒಂದು ತೊಂದರೆ ಆಗುತ್ತೆ, ಹೆದರ್ಕ ಬೇಡ ನಾನು ಇದೀನಿ ಅಂತ ಹೇಳಿದ್ರು. ಆಯ್ತು ಗುರುಜಿ ಅಂತಂದು ಹೇಳ್ಬಿಟ್ಟು ಬಂದ್ವಿ. ನಾವು ಬೇಸ್ಮಟ್ಟ ಎಲ್ಲ ಮುಗಿಸಿದ್ವಿ. ಮುಗಿಸಿ ಮುಗಿಯ ಹಂತಕ್ಕೆ ಬಂತು. ಅವತ್ತು 14ರಿಂದ 15 ಜನ ಲೇಬರ್ ಬಂದಿದ್ದಾರೆ ಈ ಬೇಸ್ಮಟ್ಟ ಇದೆಲ್ಲ ಕಬ್ಬಣ ಕಟ್ಟಿ ಕಾಂಕ್ರೀಟ್ ಹಾಕಕ್ಕೆ ಅದಕ್ಕೆಲ್ಲ. ಆವಾಗ ನಾವು ನೋಡಿ ಅದೇ ಟೈಮಲ್ಲಿ ನಾವೆಲ್ಲ ಇಲ್ಲಿ ಕೆಲಸ ಮಾಡೋರಿದ್ರು ನಾನೇನೋ ಹೊಲಕ್ಕೆ ಹೋಗಿ ಬರ್ಬೇಕಂತಂದಾಗ ನಮ್ಮ ಮನೆ ನಮ್ಮ ಮಕ್ಕಳು ನಮ್ಮ ಮನೆಯವರು ಇಲ್ಲ ನಾವು ಬರ್ತೀವಿ, ಇಲ್ಲಿ ಕೆಲಸದಾರ ಇದ್ದಾರೆ ಅಂದರೆ ಇಲ್ಲ ನಾವು ಜಲ್ದಿ ಬರ್ತೀವಿ ಬರ್ರಿ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಇಲ್ಲೆಲ್ಲರೂ 14-15 ಜನ ಲೇಬರ್ಗಳನ್ನ ಬಿಟ್ಟು ನಾವು ಹೊಲಕ್ಕೆ ಹೋಗಿದ್ವಿ. ಹೊಲಕ್ಕೆ ಹೋಗಿ ಬರ್ತಾ ಇಲ್ಲೇ ಸವಾರ್ ರೋಡ್ನಲ್ಲೇ ನಮ್ಗೇನೇನು ಅಡ್ಡ ಬಂದಿಲ್ಲ, ಏನೂ ಆಗಿಲ್ಲ, ಇದಕ್ಕಿದ್ದಂಗೆ ಬೇಕಾ ಬಿದ್ದು.
ನಿಮ್ಗೆ ಆಕ್ಸಿಡೆಂಟ್ ಆಯಿತು, ಅವ್ರು ಹೇಳಿದ್ದು ಸಣ್ಣದೊಂದು ತೊಂದರೆ ಆಗ್ತದೆ ಅಂತ ಅದಾಯಿತು.
ಹಾಂ, ನಾವು ಆಯಿತು. ನಾವು ಹಂಗೆ ಗುರೂಜಿಗೆ ಅಲ್ಲೇನೆ ಫೋನ್ ಮಾಡಿದ್ವಿ, ಅದು ದೋಷ ಬಗೆಹರಿದತ್ತೆ ಬರ್ರಿ ನೀವು ಮನೆ ಅದಕ್ಕೆ ಬೇಡ ಅಂತ ಹೇಳಿದರು. ಆಯಿತು ಅಂತಂದು ಬಂದ್ವಿ. ಬಂದಮೇಲೆ ಅದು ಒಂದು ಅವ್ರು ಹೇಳಿದ್ರು ನಿನ್ನ ಟೈಮ್ ಬರೋ ತನಕ ಅದು ಮನೆ ಆಗಲ್ಲ ಅಂತ. 2ರಿಂದ 2 ವರ್ಷ ತುಂಬ ತನಕ ಬೇಸ್ಮೆಂಟ್ ಹಂಗಿತ್ತು. ನಾವೆಲ್ಲ ಬೇರೆ ಬಾಡಿಗೆ ಮನೇಲಿದ್ವಿ.
ಓ ಹೌದಾ, ಹೇಳಿದ್ರಲ್ಲ ಮುಂಚೆನೆ ನಿನ್ನ ಹತ್ರ ಎಷ್ಟು ಕೋಟಿ ಇದ್ರು ಕಟ್ಟಕ್ಕಾಗಲ್ಲ.
ಹೌದು, ಹಾಂ, ಕಟ್ಟಕ್ಕಾಗಲ್ಲ ಅಂತ.
ಓಕೆ,
ಅದು 2ರಿಂದ 3 ವರ್ಷ ಆದಮೇಲೆ ಏನಪ್ಪ ಈ ವರ್ಷ ಸ್ಟಾರ್ಟ್ ಮಾಡ್ಬೇಕಂತಿದ್ಯಾ ಅಂದರು. ಏನು ಸರ್ ಗುರುಜಿ ನೋಡ್ಬೇಕು, ಈಗ 2 ವರ್ಷ ಬೆಳೆ ಇಲ್ಲ ಏನಿಲ್ಲ, ಈಗ 2 ವರ್ಷ ಬೆಳೆ ಬೇರೆ ಫೇಲ್ ಆಗಿದ್ದಾವೆ ಅಂತ ಹೇಳಿದೆ ನಾನು. ಹಂಗಂದಾಗ ಇಲ್ಲಿ ಈ ವರ್ಷ ಸ್ಟಾರ್ಟ್ ಆಗುತ್ತೆ ಹೋಗು. ಅವರು ಹೇಳಿ ಒಂದು ವಾರಕ್ಕೆ ಮನೆ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಮೇಲೆ ಅವ್ರು ಹೇಳಿದ್ರು ಒಂದೊಂದೇ ಅಂತಂತ ಹೋಗಿ ಅಂತಂತ ನಿನ್ನ ಮನೆ ನಿಂತ್ಕೊಳ್ಳಲ್ಲ, 6ರಿಂದ 7 ತಿಂಗಳೊಳಗೆ ನಾವು ಗೃಹ ಪ್ರವೇಶ ಮಾಡ್ಕೊಂಡಿದ್ವಿ.
ಇವಾಗ ಮನೆ ಕಟ್ಟಿದ್ಮೇಲೆ ಹೆಂಗಿದ್ದೀರಿ?
ಕಟ್ಟಿದ ಮೇಲೆ ಪರವಾಗಿಲ್ಲ, ಚೆನ್ನಾಗಿದೆ. ಏನು ನಮಗೇನು ಬೇರೆ ಯಾವುದೇ ಒಂದು ಸಮಸ್ಯೆ ಆರೋಗ್ಯ ಯಾವುದೂ ಸಮಸ್ಯೆ ಆಗಿಲ್ಲ, ಎಲ್ಲ ಚೆನ್ನಾಗಿದೆ.
ಹಾಂ, ಆರೋಗ್ಯದ ಸಮಸ್ಯೆ ಇರ್ಬೋದು, ವ್ಯವಹಾರಿಕವಾಗಿರ್ಬೋದು, ಎಲ್ಲ ಚೆನ್ನಾಗಿದೆ.
ಅದರಲ್ಲಿ ಒಂದು ಈ ಮನೆ ಕಟ್ಟಬೇಕಾದ್ರೆ ಏನು ಮಾಡಿದ್ರು, ಮೇಲೆ ಬಲ್ಟ ಮುಂದೆ ಕಟ್ಟಿದ್ರು, ಹಿಂದೆ ಕಟ್ಟಿದ್ರು. ಮುಂದೆ ಬಲ್ಟ ಕಟ್ಟಿದ ಮೇಲೆ ಅವರು ಕೆಲಸದವ್ರು ಏನು ಮಾಡಿದ್ರು, ಅದನ್ನೇನೋ ಒಂದು ಡಿಸೈನ್ ಮಾಡ್ಬೇಕಂತಂದು ಹೇಳ್ಬಿಟ್ಟು ಒಂದು 2 ಕೋರ್ಸು ಮುಂದೆ ಹೈಟ್ ಮಾಡಿಬಿಟ್ಟಿದ್ರು, ಹಿಂದಿನ ಡೌನ್ ಮಾಡಿದ್ರು. ಸರ್ ಗುರೂಜಿಗಳು ಊರಲ್ಲಿರಲಿಲ್ಲ. ಅವರು ರಾತ್ರಿ 9:30 10 ಗಂಟೆಯಲ್ಲಿ ಬೆಂಗಳೂರಿಂದ ಬಂದಿದ್ದಾರೆ. ನಾವು ಅಲ್ಲಿ ಬಾಡಿಗೆ ಮನೆಯಲ್ಲಿದ್ದು, ನಾನೊಬ್ಬನೇ ಇಲ್ಲಿದ್ದೆ. ಬಂದರು ಸೀದಾ ಕಾರ್ನಲ್ಲಿ ಇಲ್ಲಿಗೆ ಬಂದರು, ಡೈರೆಕ್ಟಾಗಿ ಇಲ್ಲಿಗೆ ಮನೆ ಹತ್ರ ಬಂದು ಹಿಂಗೆಲ್ಲ ಮೇಲೆಲ್ಲ ಹೋದ್ವಿ. ಎಲ್ಲ ಹೋಗಿ ನೋಡಿ, ಏನಪ್ಪ ಇದು ಹಿಂಗೆ ಮಾಡಿದಾರಲ್ಲ ಗುರುಜಿ, ಇದು ಹಿಂಗೆ ಅವರು ಏನೋ ಡಿಸೈನ್ ಬರಂಗೆ ಮಾಡ್ಬೇಕಂದ್ರೆ ಹಿಂದಿನೂ ಈ ಥರ ಫಿಲಪ್ ಮಾಡಬೇಕು
ಹ್ಮ್ ಹ್ಮ್ ಈ ಕೈ ಹತ್ರ ಮಾಡ್ಕೊಂಬಿಟ್ಟಿದ್ದಾರೆ.
ಮಾಡ್ಕೊಂಬಿಟ್ಟಿದ್ದಾರೆ ಅಂತಂದು ಒಂದು ಮಾತು ಕೇಳ್ಬಿಟ್ಟು ಮಾಡಿ ಎಷ್ಟು ದಿವಸ ಆಯಿತು ಅಂದ್ರು. ಒಂದು 3 ದಿವಸ ಆಯಿತು. 3 ದಿವಸ ಆದಾಗ ನಿಮ್ಮ ಮನೆಗೆ ನಿಮ್ಮ ಮಗ ಆರಾಮಿದ್ದಾನ ಅಂತ ಕೇಳಿದ್ರು ಅವ್ರು ನನಗೆ.
ಹ್ಮ್ ಹ್ಮ್
ಅದನ್ನ ಮಾಡಿದಾಗಂದ್ರೆ ನಮ್ಮ ಮಗನಿಗೆ ಆರಾಮಿಲ್ಲ, 3 ಸರಿ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೆ.
ಅದು ಮಾಡಿದ್ಮೇಲೆ ಹಾ ಅದನ್ನ ಕೇಳಿದ್ರು ಅವ್ರು ಕರೆಕ್ಟಾಗೆ.
ಅವ್ರಿಗೆ ಅದು ಮಾಡಿದ್ಮೇಲೆ ಅದಾದ್ಮೇಲೆ ಅದು ನಮಗೆ ಗೊತ್ತಿಲ್ಲ, ಅವರೇ ಕರೆಕ್ಟಾಗಿ ಅದನ್ನೇ ಗುರುಜಿಗಳೇ ಕೇಳಿದ್ರು, ಏನಪ್ಪ ಇದನ್ನ ಮಾಡ್ದಂಗಂದ್ರೆ ನಿಮ್ಮ ಮಗ ಆರಾಮಿದ್ದಾನ ಗುರೂಜಿ ಹಿಂಗೆ ಜ್ವರ ಬಂದು 3 ದಿವಸದಿಂದ ಮಲ್ಕೊಂಡಿದ್ದೀನಿ, 2 ಸರಿ ಹಾಸ್ಪಿಟ್ಲಿಗೆ, ಫಸ್ಟ್ ಇದನ್ನ ಬೆಳಗ್ಗೆ ತೆಗಿಸ್ಬಿಡು.
ಹಾ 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 ಸರಿ ಹೋಗುತ್ತೆ.
ಸರಿ, ಆ ಕೆಲಸದವರು ಬರೋಷ್ಟೊತ್ತಿಗೆ ನಾನೇ ತೆಗ್ದೆ.
<laughs> ಗುರುಗಳೇ, ಈಗ ನೀವು ಅವ್ರಿಗೆ ತಳಾದಿ ಮಾಡಿದ್ಮೇಲೆ 2-3 ವರ್ಷ ನಿಮ್ಮ ಹತ್ರ ಎಷ್ಟಿದ್ರು ದುಡ್ಡಿದ್ರು ಆಗಲ್ಲ, ಒಂದು ಸಣ್ಣ ತೊಂದರೆ ಆಗತ್ತೆ ಅಂತ. ಏನಕ್ಕೆ ಅದು, ಏನಕ್ಕೋಸ್ಕರ ಹೇಳಿ ನೀವು ಅದು?
ಆ ಸೈಟಿನ ಆ ಸ್ಥಾನಬಲದ ಪಂಚಭೂತಗಳ ಆಧಾರದ ಮೇಲೆ ಹೇಳ್ತೀವಿ ಅದನ್ನು.
ಹಾಂ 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 ಓಕೆ.
ಹಾಗೆ
ಆಮೇಲೆ ನೀವು ಮುಂಚೆನೆ ಕೇಳಿದ್ರಿ ಅದೇನೋ ಒಂದು ಸ್ಟ್ರಕ್ಚರ್, ಎಕ್ಸ್ಟ್ರಾ ಸ್ಟ್ರಕ್ಚರ್ ಮಾಡ್ಕೊಂಡ್ರು ಮಗನಿಗೆ, ಅದೆಲ್ಲ ಆ ಥರದ್ದು ನಿಮಗೆ ಒಟ್ನಲ್ಲಿ ಏನಾದರೂ ಒಂದು ವಾಸ್ತು ಒಂಚೂರು ವ್ಯತ್ಯಾಸ ಆದಾಗ ಏನಾದರೂ ಒಂದು ಮನೆಯಲ್ಲಿ ಯಾವ ಮೂಲೆಯಲ್ಲಾದ್ರೂ ಯಾವ ಥರದಲ್ಲಾದ್ರೂ ಮನೆ ಗಂಡಸಿಗಾಗಲಿ ಹೆಂಗಸಿಗಾಗಲಿ ಇಂಥವ್ರಿಗೆ ಏನಾದರೂ ಒಂದು ಸಮಸ್ಯೆ ಆಗತ್ತೆ ನಿಮ್ಗೆ ಗೊತ್ತಾಗತ್ತೆ.
ನೋಡಿ, ಇಲ್ಲಿ ಮಂಡ್ಯ ಆಯ್ತು ಅಂದರೆ ದರ್ಸ್ಗುಪ್ಪೆಯಲ್ಲಿ ಒಂದು ಇದಾಯಿತು, ಮರ್ಡ್ರ್ ಆಯಿತು. ಅವ್ರ ಮನೆಗೆ ಹೋದೆ, ಹೇಳಿದೆ ಇಲ್ಲೇನೋ ನನ್ನ ಗಂಡು ಮಕ್ಕಳ ಮೇಲೆ ಅತಿ ದೊಡ್ಡ ತೊಂದರೆ ಆಗಿದೆ ಅಂತೇಳಿ, ನನ್ನ ಮಗ ಒಬ್ಬನೇ ಮಗ ಮರ್ಡ್ರ್ ಆಗಿದೆ ಅಂತ.
ಹ್ಮ್
ಸಿಂಪಲ್ ಅಂದರೆ ವಾಸ್ತು ಅಷ್ಟು ಪವರ್ ಇದೆ ಅಂತ ಹೇಳೋದು ನಾನು.
ಹ್ಮ್
ಹಾಗೆ
ಈಗ ಗುರೂಜಿಗಳ ಜೊತೆಯಲ್ಲಿ ನಾವು ಹೊರಗಡೆ ಒಂದು 2-3 ಪಾಯಿಂಟಿಗೆ ಜೊತೆಯಲ್ಲಿ ಸುಮ್ಮನೆ ಹಿಂಗೇನೋ ಹಿಂಗೆ ಕರೆದಾಗ ಬಾರಪ್ಪ ಹೋಗೋಣ ಅಂತ ಹೋಗಿದ್ವಿ. ಯಾವುದೋ ಒಂದು ಮನೆ ಹತ್ರ ಹೋಗಿದ್ದಾರೆ ಅವರು. ಮನೆ ಹತ್ರ ಹೋದಾಗ ಇಲ್ಲಿ ಹಿಂಗೆ ಹೋಗಿದ್ದೆ ಕಣಪ್ಪ ನಾನಲ್ಲಿ, ನಾನು ಹೋಗಿರ್ಲಿಲ್ಲ, ಅವರೊಂದೇ ಹೋಗಿದ್ರು ಅಲ್ಲಿಗೆ.
ಹ್ಮ್
ನಾನು ಹಿಂಗೆ ಹೋಗಿದ್ದೆ, ಅಲ್ಲಿ ಅವರು ಆ ಮನೆಯಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಆಗೋ ಚಾನ್ಸ್ ಭಾಳ ಐತೆ ಕಣಪ್ಪ ಅದು ಅಂತ ಹೇಳಿದರು.
ಹೇಳಿದ್ರು.
ನನ್ನ ಹತ್ರ ಹೇಳಿದರು.
ಹ್ಮ್
ನಾವು ಒಂದು ತಿಂಗಳು 1.5 ತಿಂಗಳು ಸುಮ್ಮನೆ ಆದೆ. ಅದು ಅವರು ಅದು ಆಕ್ಸಿಡೆಂಟ್ ಆದಾಗ ಗುರೂಜಿಗಳು ಇರಲಿಲ್ಲ, ಬೆಂಗಳೂರಲ್ಲಿದ್ದರು. ಅವ್ರಿಗೆ ಆಗಿದೆ ಆಕ್ಸಿಡೆಂಟ್.
ಅದಾದ್ಮೇಲೆ ಆಯ್ತು.
ಆಯ್ತು, ಆದಮೇಲೆ ನನಗೆ ಕನ್ಫರ್ಮ್, ನಾನು ನೋಡಿದ್ನಾ, ನಾನು ಕನ್ಫರ್ಮ್ ಆಯ್ತಾ, ನಾನು ತಕ್ಷಣ ಗುರೂಜಿಗೆ ಹಂಗೆ ಫೋನ್ ಮಾಡಿದ್ದೀನಿ. ಗುರೂಜಿಗೆ ಗೊತ್ತಿಲ್ಲ, ನನಗೆ ಫಸ್ಟ್ ಗೊತ್ತಾದ ತಕ್ಷಣ ನಾನೇ ಗುರೂಜಿಗೆ ಫೋನ್ ಮಾಡಿದ್ದೀನಿ. ಗುರೂಜಿ ಅವತ್ತು ನಾವು ಹಿಂಗೆ ಗಾಡಿಯಲ್ಲಿ ಬರ್ಬೇಕಾದ್ರೆ ನನ್ನ ಹತ್ರ ನೀವು ಹೇಳಿದ್ರಿ, ಅದು ಇವತ್ತು ಆಗಿ ಹೋಗಿದೆ ಅಂತಂದು ಹೇಳಿದೆ ನಾನು ಅವರಿಗೆ.
ಹ್ಮ್ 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 ಸೊ ಹಾಗಾಗಿ ನಿಮಗೆ ಅದ್ರ ಮೇಲೆ ಬಹಳ ನಂಬಿಕೆ
ನಂಬಿಕೆ ಆಗಿದೆ. ಇನ್ನೂ ಒಂದು ಪ್ಲೇಸಲ್ಲಿ ಹೋಗಿದ್ವಿ.
ಹ್ಮ್
ಇನ್ನೂ ಒಂದು ಪ್ಲೇಸಲ್ಲಿ ಹೋದಲ್ಲ, ಆ ಮನೆಯಲ್ಲಿ ನೋಡಿದಾಗ ಅದನ್ನೆಲ್ಲ ಅವ್ರು ನೋಡಿದ್ರೆ ನಾವೇನು ಒಳಗೆ ಹೋಗಿಲ್ಲ ಏನಿಲ್ಲ. ಒಂದು ಪ್ಲೇಸಲ್ಲಿ ಹೇಳಿದ್ರು ಅವರು, ಅಲ್ಲಿ ಯಜಮಾನನಿಗೆ ಕ್ಯಾನ್ಸರ್ ಆಗುತ್ತೆ ಕಣಪ್ಪ, ಕ್ಯಾನ್ಸರ್ ಆಗುತ್ತೆ ಅಂತೇಳಿ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಆಗಿದೆ, ಅವ್ರು ಬೆಂಗಳೂರು ಹಾಸ್ಪಿಟ್ಲಲ್ಲಿ ಇದ್ದಾರೆ.
ನೋಡಿ, ಸಣ್ಣ ಸಣ್ಣ ವಾಸ್ತು ಮನೆ ನಾವು ಚೆನ್ನಾಗಿರ್ಬೇಕು, ಮನೆಯಲ್ಲಿ ಬದುಕಿ ಬಾಳ್ಬೇಕು ಅಂತ ಹೇಳಿ ಮನೆಗಳು ಕಟ್ತೀವಿ. ಒಂದು ಸಣ್ಣದ ಅಂತ ಒಂದೇ ಒಂದು ತಪ್ಪುಗಳಿಂದ ಒಂದೇನೋ ಡಿಸೈನ್ಗೋ ನಮ್ಮ ಅನುಕೂಲಕ್ಕೋ ವಾಸ್ತುನ ಬಿಟ್ಟು ನಾವು ಮಾಡ್ತೀವಿ.
ಹಾಂ.
ಆ ವಾಸ್ತುನ ಬಿಟ್ಟು ಮಾಡಿದಾಗ ಏನೆಲ್ಲ ಸಮಸ್ಯೆಗಳು ವ್ಯವಹಾರಿಕವಾಗಿ, ವ್ಯವಹಾರಿಕಗಿನ ಆರೋಗ್ಯವಾಗಿ ಸಮಸ್ಯೆಗಳಾದಾಗ ಮನೆ ಯಜಮಾನಂಗೋ ಮನೆ ಒಡತಿಗೋ ಇಲ್ಲ ಮನೆ ಮಕ್ಕಳಿಗೋ ಆದಾಗ ಭಾಳ ಸಮಸ್ಯೆಗಳಾಗತ್ತೆ. ದಯವಿಟ್ಟು ನೋಡಿ, ಒಂದು ಮನೆ ಕಟ್ಟಬೇಕಾದ್ರೆ ವಾಸ್ತು ಅವ್ರನ್ನ ಕರೀರಿ. ಕರೆದು ಅವ್ರ ಹತ್ರ ಒಂದು ಡೈರೆಕ್ಷನ್ಸ್ನ ಕೇಳಿ, ಇದು ಮಾಡಿದ್ರೆ ಹೆಂಗೆ, ಮಾಡದೇ ಇದ್ರೆ ಹೆಂಗೆ, ಇದನ್ನ ಕಟ್ಟಿದ್ರೆ ಹೆಂಗೆ, ಅವ್ರ ಪ್ರಕಾರ ಮಾಡಿದ್ರೆ ನೋಡಿ ಚೆನ್ನಾಗಿರ್ಬೇಕು ಅಂತ ಹೋಗ್ತೀವಿ ಮನೆಯಲ್ಲಿ, ಚೆನ್ನಾಗಿರ್ತೀರ 100 ಕಾಲ. ಹಾಗೆ KR Vastu Karunakar Reddy ಗುರುಗಳ ಹತ್ರ ನಾನು ಆಗ್ಲೇ ಮಾತಾಡಿದ್ದೀನಿ ನಾನು. ನೋಡಿ, ನಿಮ್ಗೆ ಏನಾದರೂ ಇಂಡಿವಿಜುವಲ್ ಆಗಿ ಬರಲೇಬೇಕು ನಿಮಗೆ ಅಂತ ಹೇಳಿದ್ರೆ ನಿಮ್ಗೆ ಅವರು ಬರ್ತಾರೆ. ಬಟ್ ಅದಕ್ಕೆ ಅವ್ರಿಗೆ ಎಕ್ಸ್ಪೆಂಡಿಚರು, ಅವ್ರು ಎಲ್ಲಿಂದನೋ ಇವಾಗ ಬೆಂಗಳೂರಿಂದ ಬೇರೆ ಬೇರೆ ಕಡೆ ಬರಬೇಕಾಗತ್ತೆ, ಅದ್ರದ್ದು ಕಾಸ್ಟ್ ಎಲ್ಲ ಇದ್ದೇ ಇರತ್ತೆ.
ಬಟ್ ಅವ್ರು ಬರೋ ರೂಟಲ್ಲಿ ನಿಮ್ಗೇನಾದ್ರೂ ನೀವು ಮುಂಚೆನೆ ಹೇಳಿ ಅವ್ರ ಡೈರಿನಲ್ಲಿ ಎಂಟ್ರಿ ಮಾಡ್ಕೊಂಡಿದ್ರೆ ನಿಮಗೆ ಬರೋ ರೂಟಲ್ಲಿ ನಿಮ್ಗೇನಾದ್ರೂ ಬಂದ್ರೆ ಅವರು ಅವಾಗ ನಿಮಗೆ ತೀರಾ ಕಮ್ಮಿಗೆ ಮಾಡ್ಕೊಡ್ತಾರೆ. ಬಡವರು ಅಂತ ಹೇಳೋರು ನಮ್ಮ ಹತ್ರ ದುಡ್ಡಿಲ್ಲ, ಗುರುಗಳು ನಮ್ಮ ಹತ್ರ ಕಮ್ಮಿ ತಗೊಳ್ಬೇಕು ಅಂತ ಆಸೆ ಇರೋರು ಏನು ಮಾಡಬೇಕು, ಅವ್ರಿಗೆ ಫೋನ್ ಮಾಡಿ ಗುರುಗಳೇ ನಾವು ಇಂಥ ಊರಿನವರು, ಇಂಥ ಡಿಸ್ಟ್ರಿಕ್ಟ್ ಅವರು, ಇಂಥ ತಾಲೂಕವರು, ಬನ್ನಿ, ಬಂದಾಗ ನಮ್ಮನೆಗೂ ಭೇಟಿ ಕೊಡಿ ಅಂದಾಗ ಅವ್ರಿಗೆ ರೀಸನಬಲ್ ಆಗಿ ಮಾಡ್ಕೊಡ್ತಾರೆ. ಇಲ್ಲ ನಮ್ಮನ್ನ ಇಂಡಿವಿಜುವಲ್ ಆಗಿ ಬರಲೇಬೇಕು ಅಂತ ಹೇಳಿದಾಗ ಅದಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ ಅವರು ಒಂದು ದಿನ 2 ದಿನ ಟೈಮ್ನ ಅದಕ್ಕೋಸ್ಕರ ಸ್ಪೆಂಡ್ ಮಾಡಿ ಗಾಡಿಗಳು ತಗೊಂಡು ಪೆಟ್ರೋಲ್ಗಳು ಹಾಕೊಂಡು ಖರ್ಚಿಟ್ಕೊಂಡು ಬರಬೇಕು. ಸೊ ಇದು ಇಷ್ಟು ವ್ಯವಸ್ಥೆ.
ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಕರೆ ಒಂದು ಆಧಾರದ ಮೇಲೆ ಹೋದೆ, ಮನೆಗೆ ಹೋದೆ, ಅಪ್ಪಣೆ ಮೇಲೆ ಹೋದ್ವಿ. ಹೋದಾಗ ಅಲ್ಲಿ ಹೇಳಿದೆ, ಅತಿ ದೊಡ್ಡ ಬಿಲ್ಡಿಂಗ್ ಅದು. ಹೇಳಿದಾಗ ಏನು ರೀ ಕೋಟಿಗಟ್ಟಲೆ ಕಳ್ಕೊಂಡ್ಬಿಟ್ಟಿದ್ರಲ್ರಿ ನೀವೆಲ್ಲ, ಫುಲ್ ಕಳ್ಕೊಂಡಿದ್ರಲ್ರಿ ಅಂತೇಳಿ ಅವ್ರು ಹೇಳಿದ್ರು. ಅವಾಗ ಸರ್ ನಾನು ಧೂಳು ಕನ್ನಡ ಪಿಕ್ಚರ್ ಬಂತಲ್ವ, ಕನ್ನಡ ಫಿಲಿಮ್ ಧೂಳು ಅಂತ, ಆ ಫಿಲಿಮ್ ಪ್ರೊಡ್ಯೂಸರ್ ಸರ್ ನಾನು ಅಂತ.
ಅವಾಗ ಹೇಳಿದ್ರು ಕೋಟಿಗಟ್ಟಲೆ ಕಳ್ಕೊಂಡಿದ್ದೀರಾ ಅಂದಾಗ.
ಅವಾಗ ಹೇಳಿದ್ರು, ಕೋಟಿಗಟ್ಟಲೆ ಕಳ್ಕೊಂಡಿದ್ರಲ್ರಿ ಅಂತಂದರೆ, ಸರ್ ಧೂಳು ಫಿಲಿಮ್ನಲ್ಲಿ ನನಗೆ ಕೋಟಿಗಟ್ಟಲೆ ಹೋಗ್ಬಿಡ್ತು ಸರ್, ಈಗ ಆಲ್ರೆಡಿ ಏನಾಗಿದೆ ಅಂತಂದರೆ ಫುಲ್ ಬರ್ಬಾದಾಗಿದೆ ಸರ್ ಅಂತ.
ಹ್ಮ್ ಹ್ಮ್
ಸೊ ಹೇಗಿದೆ ಅಂತಂದರೆ ಇವತ್ತು ಒಂದು ಫಿಲಿಮ್ ಆಗಲಿ, ದೊಡ್ಡ ದೊಡ್ಡ ಬಡ್ಜೆಟ್ಗಳಾಗಲಿ ಏನೆಲ್ಲ ಮಾಡ್ತಾರೆ. ವಾಸ್ತು ಸರಳದ 100% ಅಂಡರ್ಲೈನ್ ಒಂದು ಬಾಂಡ್ ಪೇಪರ್ ಕೊಟ್ಟರೆ ಬರ್ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವರು ಸಕ್ಸಸ್ ಆಗ್ತಾರಾ ಇಲ್ವಾ ಅಂತ ವಿಚಾರ.
ಹ್ಮ್ ಹ್ಮ್. ಆಮೇಲೆ ಸ್ನೇಹಿತರೆ, ನೀವು ಮನೆ ವಾಸ್ತು ಅಂತಲ್ಲ, ಸಾಕಷ್ಟು ಬೆಳೆಗಳನ್ನ ಬೆಳಿತೀರಾ. ಆ ಬೆಳೆಗಳನ್ನ ಬೆಳೆದಾಗ ಬೆಳೆಗಳು ಕೈಗೆ ಬರೋದಿಲ್ಲ. ನೀವೆಲ್ಲಾ ತರ ಕೇರ್ ಮಾಡಿರ್ತೀರಾ, ನೀರಿಂದ ನಿಮ್ ಶ್ರಮ, ಯೂರಿಯಾ ಹಾಕಿರ್ತೀರಾ, ಔಷಧಿ ಹೊಡೆದಿರ್ತೀರಾ, ಹಂಗಿದ್ರು ನಿಮ್ಗೆ ಆ ಬೆಳೆ ಬಂದಿರಲ್ಲ. ಅದಕ್ಕೂ ಜಮೀನಿಗೂ ವಾಸ್ತು ಇರತ್ತೆ. ಅಂದ್ರೆ ಈ ಒಂದು ಮೂಲೆ ಬೆಳೆದಿರತ್ತೆ, ಒಂದು ಮೂಲೆ ಕಟ್ ಆಫ್ ಮಾಡೋದಿರತ್ತೆ, ನೀವು ಈ ಕಡೆಯಿಂದ ಓಡಾಡ್ಬೇಕು ಅನ್ನೋದಿರತ್ತೆ. ನೀವು ಆ ಥರ ಮಾಡಿ ನೋಡಿ. ನಾನು ಇಲ್ಲಿ ಸುತ್ತಮುತ್ತ ಓಡಾಡ್ತಾ ಇದ್ದೀನಿ ಒಂದಷ್ಟು ದಾಳಿಂಬ್ರೆ ತೋಟಗಳಿಗೆಲ್ಲ. ದಾಳಿಂಬ್ರೆ ತೋಟಗಳಲ್ಲಿ ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡಿಯೋರು ಇದ್ದಾರೆ, ಲಕ್ಷಾಂತರ ರೂಪಾಯಿ ಹಾಕಿ ಕಳ್ಕೊಂಡಿರೋರು ಇದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ ವಾಸ್ತು ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಫ್ಯಾಕ್ಟ್ರಿ ಆಗಲಿ, ಒಂದು ಜಮೀನ್ ವ್ಯವಹಾರ ಆಗಲಿ, ಒಂದು. ಸೊ ಇದೇನು ನಾವು ಕಮರ್ಷಿಯಲ್ ಥಾಟಲ್ಲಿ ಹೇಳ್ತಾ ಇರೋದಲ್ಲ, ಈ ನೋವು ಆದವರಿಗಷ್ಟೇ ಆ ನೋವು ಗೊತ್ತಾಗುವಂಥದ್ದು. ಆ ನೋವು ಆದಾಗ ಏನು ಅನ್ಸತ್ತೆ, ನಾವು ಕೇಳಬೇಕಿತ್ತು ಅವತ್ತು, ಫಾಲೋ ಮಾಡಬೇಕಿತ್ತು ಅಂತ ಅನ್ಸತ್ತೆ. ನೋವು ಆದವ್ರು ಹೇಳ್ತಾರೆ. ನಾನು ನಿನ್ನೆಯಿಂದ ಓಡಾಡ್ತಾ ಇದ್ದೀನಿ ಗುರುಗಳ ಜೊತೆನಲ್ಲಿ, ಬಹಳ ಜನನ ಸಂದರ್ಶನ ಮಾಡಿದ್ದೀನಿ, ಎಲ್ಲ ಸಂದರ್ಶನಗಳು ನೋಡಿದ್ದೀರಾ ನೀವು, ಮುಂದಕ್ಕೆ ನೋಡ್ತೀರಾ ಹಾಗೇನೆ. ಯಾಕಂತ ಹೇಳಿದ್ರೆ ಏನಿದೆ ಫ್ಯಾಕ್ಟ್ ಟು ಫ್ಯಾಕ್ಟ್ ಅಷ್ಟೇ, ಇಲ್ಲಿ ಯಾವುದು ಹೊಗಳಿ ತುಂಬಾ ಅಟ್ಟಕ್ಕೇರಿಸಿ ತೋರಿಸುವಂಥದ್ದೇನಿಲ್ಲ. ಏನಿದೆ ಜನಗಳು ನೋಡಿ, ಇವಾಗ ಇವ್ರು ಬಂದಿರೋ ಹೆಸರು ನಾನು ಕೇಳಿಲ್ಲ ಇನ್ನ, ನಿಮ್ಮ ಹೆಸರೇನು ಹೇಳಿದ್ದು?
ನಮ್ಮ ಹೆಸರು ಸೋಮಶೇಖರ್.
ಸೋಮಶೇಖರ್ ಅಂತ ಹೇಳಿ ಇವತ್ತೇ ಬಂದಿದ್ದು. ಇವ್ರು KR Vastu ಅಂತ ದೊಡ್ಡದಾಗಿ ಬೋರ್ಡ್ ಹಾಕೊಂಡಿದೆ. ಏನಕ್ಕೆ ಅಂತ ಹೇಳಿದ್ರೆ ಒಂದು ಅನುಕೂಲ ಆಗಿದೆ, ಚೆನ್ನಾಗಿದೆ ಜೀವನದಲ್ಲಿ. ಸೊ ಗುರುಗಳು ಅವರು ವಾಸ್ತು ಮಾಡಿಕೊಟ್ಟಿದ್ರಿಂದ ಚೆನ್ನಾಗಿದೆ ಅಂತ ಹೇಳಿ. ಸೊ KR Vastu ನಂಬರಿಗೆ ಫೋನ್ ಮಾಡಿ, ನಾನು ಆಗಲೇ ಹೇಳಿದಾಗೆ ನಿಮ್ಮ ಅನುಕೂಲಕ್ಕೆ ತಕ್ಕನಾಗೆ ಅದು ಚಾರ್ಜಸ್ ಕೂಡ ಇರತ್ತೆ. ಬರಲಿ, ಗುರುಗಳನ್ನ ಕರೆಸಿ, ಆರೋಗ್ಯವಾಗಿರಿ, ಸಮೃದ್ಧಿಯಾಗಿರಿ, ಚೆನ್ನಾಗಿರಿ. ಧನ್ಯವಾದಗಳು.